ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ರೀ ಸರ್.
ಸರ್, ಇದು ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಮಾಡೋದು ಎಷ್ಟು ಗಾಡಿ ಇದು?
ಮಾಡಲು 18-19 ಸರ್.
18-19.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ನಾವು 5 ಓನರ್ ಸರ್.
ಐದು ಓನರ್ ಆಗಿದ್ದಾರೆ.
ಹಾಂ ರೀ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
FC ಒಂದು 7-8 ತಿಂಗಳು ಐತಿ. ಹೊಗೆ ಟೆಸ್ಟ್ ಮುಗಿದಿದೆ, ಅದು ಮಾಡಿಸ್ಕೊಡ್ತೀವಿ. ಇನ್ಸೂರೆನ್ಸು ಕಟ್ಟಿ ಕೊಡ್ತೀವಿ.
ಇನ್ಸೂರೆನ್ಸ್ ಕಟ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಗಾಡಿದು?
ಟೈರ್ ಕಂಡೀಷನ್ ಒಂದು 75% ಇದೆ ಟೈರ್, ನಾಲ್ಕು ಟೈರ್.
75% ಐತೆ.
ಹಾಂ, ಗಾಡಿದು ಏನು ಕೆಲಸ ಇಲ್ಲ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಒಂದು 16, 15, 16 ಕೊಡುತ್ತೆ.
16 ಕೊಡುತ್ತೆ.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಎಲ್ಲ ಕರೆಕ್ಟ್ ಐತಿ.
ಎಲ್ಲ ನೀಟಾಗೈತೆ?
ಹಾಂ, ಫುಲ್ ನೀಟ್, ಏನು 1 ರೂಪಾಯಿ ಖರ್ಚಿಲ್ಲ ಸರ್.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಗುಲ್ಬರ್ಗ ಡಿಸ್ಟಿಕ್.
ಗುಲ್ಬರ್ಗ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇನ್ಸೂರೆನ್ಸ್ ಕಟ್ಟಿ 3.20 ಸರ್.
ಇನ್ಶೂರೆನ್ಸ್ ಕಟ್ಟಿದ್ರೆ 3.20.
ಹಾಂ, ಇಲ್ಲ ಅಂದರೆ 3.
ಇಲ್ಲಾಂದರೆ 3 ಲಕ್ಷ ಕೊಡ್ತೀರಾ?
ಹಾಂ.
ಇನ್ನು 3 ಲಕ್ಷ ಫೈನಲ್, ಹೆಚ್ಚು ಕಮ್ಮಿ ಆಗುತ್ತಾ?
ನಿಮ್ಮ ಕಡೆಯಿಂದ ಬಂದರೆ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ತೀವಿ.
5-10 ಬಿಡ್ತೀರಾ?
ಹಾಂ, ಒಂದು 5,000 ಭಾಳ ಆಯಿತು ಸರ್.
2000 ಎಷ್ಟು ಮಾಡಲ್ ಗಾಡಿ ಇದು?
18-19.
18-19, ಮೆಗಾ ಎಕ್ಸೆಲ್ ಅಲ್ಲ ಇದು?
ಹಾಂ ಹಾಂ, Mega XL, Tata Mega.
TATA Mega XL.
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಏನಿಲ್ಲ ಸರ್.
ಇಂಜಿನ್ ಕೆಲಸ ಏನು
ಅದೊಂದು ಹಾಂ, ಆಯಿಲ್ ಲೀಕೇಜ್ ಇತ್ತು ಸರ್, ಪ್ಯಾಕಿಂಗು. ಅದು ಸ್ವಲ್ಪ ಪ್ಯಾಕಿಂಗ್ ಹಾಕಿಸಿ ಎಲ್ಲ ಓಕೆ ಮಾಡಿದೆ, ಏನು ಕೆಲಸ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್. ವುಡ್ ಐತಿ ಮ್ಯಾಗಿಂದು. ಅದು ಬಿದ್ದು ಬಿದ್ದಿದೆ ಸರ್, ಅದು ಹಾಕಿ ಹಾಕಿ ಕೊಟ್ಕೊಡ್ತೀವಿ.
ಹಾಕ್ಕೊಡ್ತೀರಾ?
ಹಾಂ, ಹೊಸದು ಬ್ಯಾಟ್ರಿ ಹಾಕಿ ಸರ್, ಒಂದು 3 ತಿಂಗಳು, 4 ತಿಂಗಳು ಆಯ್ತು ಹೊಸ ಬ್ಯಾಟ್ರಿ ಹಾಕಿ.
ಹ್ಞೂ ಹ್ಞೂ ಈಗ 3 ಲಕ್ಷ ಹೇಳ್ತೀರಾ, ಒಂದು 5,000 ಬಿಡ್ತೀರಾ?
ಹಾಂ. ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you.